Welcome back guys, ನೀವು ನೋಡ್ತಿದ್ದೀರ ನಿಮ್ಮ Royal Shetty official YouTube channel. ಏನದಂತ ಗೊತ್ತಾಗ್ತಿಲ್ಲ ಗುರು, ಸೀರಿಯಸ್ಲಿ ಏನನ್ನೋದಂತ ಗೊತ್ತಾಗ್ತಿಲ್ಲ. ರಿಯಲಿ ಡಿಸಪಾಯಿಂಟ್ ಅನ್ನೋದಕ್ಕಿಂತ ಏನು ಗುರು ನಿಜ ಎಲ್ಲಿದೆ ಗುರು ಗೋರ್ಮೆಂಟು? ಹಾಂ, ಏನು ಒಂದು ಪ್ರಾಪರ್ ಪ್ಲ್ಯಾನಿಂಗ್ ಇಲ್ಲ, ಏನಿಲ್ಲ. ನಾನು ಏನು ಮಾತಾಡ್ತಿದ್ದೀನಿ ಅಂತ ಗೊತ್ತಾಗಿರುತ್ತೆ ಅನ್ಸುತ್ತೆ ತಮ್ಮನೇಲಿ ನೋಡಿದ ತಕ್ಷಣ. ಸ್ಟಾರ್ಟಿಂಗಿಂದ ಬಂದ್ಬಿಡೋಣ ಗುರು. ಜೂನ್ ನಾಲ್ಕು ಸಾರಿ ಜೂನ್ ಮೂರು ಆರ್ ಸಿ ಬಿ ಹದಿನೆಂಟು ವರ್ಷ ಆದಮೇಲೆ ಟ್ರೋಫಿ ಗೆದ್ದರು, ಖುಷಿ ಎಲ್ಲ ವಿಚಾರ ಓಕೆ. ಜೂನ್ ನಾಲ್ಕಕ್ಕೆ ಪೆರೇಡ್ ಮಾಡ್ತೀವಿ ಅಂತ ಅಂದ್ಬಿಟ್ಟು ಆರ್ ಸಿ ಬಿಯ ಅಫಿಷಿಯಲ್ ಇನ್ಸ್ಟಾಗ್ರಾಮ್ ಅಕೌಂಟಲ್ಲಿ ಅಪ್ಡೇಟ್ ಮಾಡಿದ್ರು, ಈ ಥರ ಪೆರೇಡ್ ಪೆರೇಡ್ ಮಾಡ್ತಾಯಿದ್ದೀವಿ ವಿಧಾನಸೌಧದಿಂದ ಚಿನ್ನಸ್ವಾಮಿ ಸ್ಟೇಡಿಯಂಗೆ ಅಂತೆಲ್ಲ ಅಂದರು. ಅದು ಓಕೆ ಗುರು, ಅದು ಏನೂ ಪ್ರಾಬ್ಲಮ್ ಇಲ್ಲ ಗುರು. ಫಸ್ಟ್ ಆಫ್ ಆಲು ಅಲ್ಲಿ ಇನ್ವಿಟೇಷನೇ ಇಲ್ಲ. ಜಸ್ಟ್ ನಮ್ಮ ಜನ ಹೆಂಗೆ ಅಂದರೆ ನೋಡಿ, ಇನ್ವಿಟೇಷನ್ ಇಲ್ಲದೇ ಅಷ್ಟು ಜನ, ಒಂದು ಲಕ್ಷಕ್ಕಿಂತ ಒಂದು ಲಕ್ಷನ ಜಾಸ್ತಿ, ಅದೆಷ್ಟು ಜನ ಗುರು, ಲಕ್ಷಾಂತರ ಜನ ಸೇರಿದರು. ನಾ ಅದರಲ್ಲಿ ನಾನು ಒಬ್ಬ ಕೊಡು, ನಾನು ಒಬ್ಬ ಗುರು, ಅದರಲ್ಲಿ ನಂದು ತಪ್ಪಿದೆ ನಿಜ, ಅಲ್ಲಿ ಹೋಗಿರೋರು ನಂದು ತಪ್ಪಿದೆ. ಸೀರಿಯಸ್ಲಿ ಅಲ್ಲಿ ಮನೇಲಿ ಕೂತ್ಕೊಂಡು ಆರಾಮಾಗಿ ನೋಡ್ಬೋದಾಯಿತು. ಇವಾಗ ಹನ್ನೊಂದು ಜನ ಸತ್ತೋಗಿದ್ದಾರೆ ಗುರು, ಅವ್ರ ಫ್ಯಾಮಿಲಿಗೆ ಏನೋ ಗುರು, ನಿಜ ಏನನ್ನೋದಂತ ಗೊತ್ತಾಗ್ತಿಲ್ಲ ಗುರು. ಹದಿನೆಂಟು ವರ್ಷ ಆದಮೇಲೆ ಗೆದ್ದಿರೋ ಟ್ರೋಫಿ ಹದಿನೆಂಟು ನಿಮಿಷ ಇರಲಿಲ್ಲ ಗುರು ಖುಷಿ. ಇದು ಯಾವ ಸೂತಕ ಗುರು, ನಿಜ ಗುರು, ಸೂತಕದ ಇದು ಗುರು. ನನ್ನ ಕಣ್ಮುಂದೆ ಗುರು, ಕಣ್ಮುಂದೆ ನಾಲ್ಕೈದು ಜನನ ಆ್ಯಂಬುಲೆನ್ಸಲ್ಲಿ ಕರ್ಕೋದ್ರು ಗುರು. ನಾ ನಾನು ಅಂದ್ಕೊಂಡೆ ಅವಾಗ ಅನ್ಕಾನ್ಷಿಯಸ್ ಆಗಿದ್ದಾರಂತ, ಬಟ್ ಮನೆಗೆ ಬಂದಮೇಲೆ ಗೊತ್ತಾಗಿದ್ದು ಗುರು ಸರು ಈ ಥರ ಆಗಿದೆ ಅಂತ. ನಾವು ಹೋದಾಗಲೂ ಅಷ್ಟೇ ಮೆಟ್ರೋ ಹಿಡಿತಿದ್ದೀವಿ, ಒಂದು ಪ್ರಾಪರ್ ಏನೋ ಒಂದು India T twenty world cup ಗೆದ್ದಾಗ ಯಾವ ಥರ ಪ್ಲ್ಯಾನ್ ಇದು ಮಾಡಿದರು. India T twenty world cup ಒಂದು ನಿಮಿಷ, ಹಾಂ ವರ್ಲ್ಡ್ ಕಪ್ ಗೆದ್ದಾಗ ನೀಟಾಗಿ ಇದು ಮಾಡಿದರು ಗುರು. ನೀಟಾಗಿ ಆ ಮೆರಿನಾ ಬೀಚ್ ಹತ್ರ, ವಾಂಖೆಡೆ ಸ್ಟೇಡಿಯಂ ಹತ್ರ ಎಷ್ಟು ನೀಟಾಗಿ ಅವರು ಒಂದು ಪೊಲೀಸ್ ಪ್ರೊಟೆಕ್ಷನ್ ಆಗಿರ್ಬೋದು, ಅಲ್ಲಿ ಗೋರ್ಮೆಂಟ್ ಮಾಡಿದ್ದು ನೀ ಒಂದು ಆ ಪೆರೇಡ್ನ ಮಾಡಿದ್ರಲ್ಲ ಗುರು, ಎಷ್ಟೊತ್ತು ಮಾಡಿದ್ರು, ಎಷ್ಟು ಲಕ್ಷಾಂತರ ಜನ ಸೇರಿದ್ರು ಅಲ್ಲೂ ಕೂಡ, ಲಕ್ಷಾಂತರ ಜನ ಕೋಟ್ಯಾಂತರ ಜನ ಸೇರಿದ್ರೇನೋ ಅಲ್ಲಿ, ಅಲ್ಲಿ ಒಬ್ರಿಗೂ ಹಿಂಗಾಗಿಲ್ಲ ಗುರು. ಸೀರಿಯಸ್ಲಿ ಇದು ಏನು ಹೇಳಿ ಗುರು, ಅದು ಆರ್ ಸಿ ಬಿಗೆ ಈ ಥರ ಆಗಬೇಕಾ ಸೀರಿಯಸ್ಲಿ? ಇವಾಗ ಎಲ್ಲರೂ ಹಂಗೆ ಅಂತಾರೆ ಗುರು. ಆ ಕೋತ್ ನನ್ನ ಮಕ್ಕಳು ವಿಧಾನಸೌಧ ಮೇಲೆಲ್ಲ ಹತ್ಕೊಂಡು, ಆ ಮರದ ಮೇಲೆಲ್ಲ ಹತ್ಕೊಂಡು, ಒಂದೊಂದು ಗೊತ್ತಾಗ್ತಿಲ್ಲ. ಏನಾದರೂ ಆದರೆ ನಿಮ್ಮ ಫ್ಯಾಮಿಲಿಗೆಲ್ಲ ಯಾರು ಗುರು? ಇವಾಗ ಹನ್ನೊಂದು ಜನ ಹೋದ್ರು ಗುರು, ಪಾಪ ಗುರು. ಒಂಬತ್ತು ವರ್ಷದ ಹುಡುಗಿ ಗುರು, ಒಂಬತ್ತು ವರ್ಷದ ಮಗು ಗುರು, ಹದಿನಾಲ್ಕು ವರ್ಷದ ಹುಡುಗಿ, ಒಂಬತ್ತನೇ ಕ್ಲಾಸ್ ಓದ್ತಿರೋ ಹುಡುಗಿ, ನಮ್ಮ ಕಣ್ಣು ಮುಂದೆನೇ ಗುರು ಒಂದು ಮಗು ಕಲ್ದೋಯ್ತು ಗುರು. ಸೀರಿಯಸ್ಲಿ ಬೇಜಾರಾಗುತ್ತೆ. ಹೆಣ್ಮಕ್ಳು ಗಂಡ್ಮಕ್ಳು ಎಲ್ಲ ಸತ್ತೋಗಿದ್ದಾರೆ ಗುರು. ಹನ್ನೊಂದು ಜನ ಲೆಕ್ಕ ಸಿಕ್ಕಿರೋದು ಹನ್ನೊಂದು ಜನ, ಇನ್ನು ಎಷ್ಟು ಜನ ಅಂತಲೂ ಗೊತ್ತಿಲ್ಲ ಗುರು. ಏನನ್ನೋದು ಡಿಪಾರ್ಟ್ಮೆಂಟ್ ಏನು ಮಾಡ್ತವ್ರು ಗುರು ಸೀರಿಯಸ್ಲಿ? ಹೇಳ್ಬೇಕು ತಾನೆ, ಪೆರಡೆಲ್ಲ ಏನು ಮಾಡಲ್ಲ, ಓನ್ಲಿ ಟಿಕೆಟ್ ಇರೋರ್ಗೆ ಮಾತ್ರ ಎಂಟ್ರಿ ಅಂತ ಹೇಳ್ಬೇಕು ತಾನೆ. ಇವ್ರು ಅದು ಮಾಡಿಲ್ಲ ಗುರು. ಇವಾಗ ಅಂತಾರೆ ಚಿನ್ನಸ್ವಾಮಿಯವರು ಸ್ಟೇಡಿಯಂ ಮ್ಯಾನೇಜ್ಮೆಂಟ್ ಅಂತಾರೆ, ನಾವು ಟಿಕೆಟ್ ಜಾಸ್ತಿ ಮಾಡಿದ್ದೀವಿ ಜಾಸ್ತಿ ಮಾಡಿದ್ದೀವಿ ಫ್ರೀ ಬಿಡಲ್ಲ ಅಂತೀರಾ, ಫ್ರೀ ಬಿಟ್ಟರೆ ಈ ಥರ ಆಯಿತು ಅಂತ ಅಂತಾರೆ. ಇದೊಂದು ರೀಸನ್ ಸಾಕು ಅವ್ರಿಗೆ. ಏನಂತ ಗೊತ್ತಾಗ್ತಿಲ್ಲ. ಅಲ್ಲಿ ಏನು ಗುರು, ನಾವು ಅಷ್ಟು ಲಕ್ಷಾಂತರ ಜನ ಹೋಗೋರೆ, ಹತ್ತೇ ನಿಮಿಷ ಗುರು, ಹಾಂ ಹತ್ತು ನಿಮಿಷ ಮುಂಚೆ, ಹತ್ತು ಹತ್ತರಿಂದ ಹದಿನೈದು ನಿಮಿಷ ಅಷ್ಟೇ ಅವ್ರು ಸ್ಟೇಡಿಯಮಲ್ಲಿ ಇದ್ದಿದ್ದು.
ಏನೋ ಒಂದು ಗೊತ್ತಿಲ್ಲಪ್ಪ. ಹನ್ನೊಂದು ಜನ ಗುರು, ಸೀರಿಯಸ್ಲಿ ಎಷ್ಟು ಬೇಜಾರಾಗ್ತಿದೆ ಅಂದರೆ ಮಾತಿಲ್ಲ ಗುರು ನಿಜ. ಅಪ್ಪ ಅಮ್ಮ ಪಾಪ ಇವಾಗ ಅವ್ರ ಅಪ್ಪ ಮನೆಯವ್ರ ಗತಿ ಏನು ಗುರು? ಇವ್ರೇನೋ ಅಂದ್ಬಿಡ್ತಾರೆ ಇವಾಗ ಹತ್ತು ಲಕ್ಷ ಕೊಡ್ತೀವಿ ಒಬ್ಬೊಬ್ಬ ತಲೆ ತಲೆ ತಲೆಗೆ ಅಂತ ಅಂದ್ಬಿಟ್ಟು ಹತ್ತು ಲಕ್ಷ ಕೊಡ್ದಾರೆ ಓಕೆ, ಮನೆ ಸತ್ತಿರೋರು ಬರ್ತಾರ ಗುರು? ಸೀರಿಯಸ್ಲಿ ಹೇಳಿ, ಸತ್ತಿರೋರು ಬರ್ತಾರಾ? ಯಪ್ಪ ಏನು ಅನ್ನೋದು ಅಂತ ಗೊತ್ತಾಗ್ತಿಲ್ಲ. ಮನೇಲಿ ಕೂತ್ಕೊಂಡು ಆರಾಮಾಗಿ ನೋಡ್ಬೋದೈತಲ್ಲ ಗುರು. ಆ ಬೋರಿಂಗ್ ಆಸ್ಪತ್ರೆಯಲ್ಲಿ ಮತ್ತು ಅಲ್ಲಿ ನಿಜ ಅವ್ರ ಬಾಡಿನ ಎತ್ಕೊಂಡು ಹೋಗ್ತಿದ್ದಾರೆ, ಕರಳು ಕಿತ್ತು ಬರುತ್ತೆ ಗುರು. ಒಂದು ಟ್ರೋಫಿಗಂತ ಹೋಗ್ಬಿಟ್ಟು ಅವ್ರ ಜೀವನೇ ಕೊಟ್ಬಿಟ್ರು ಗುರು. ಆ ಟ್ರೋಫಿ ನೋಡೋಕ್ಕೆ, ಆ ಪ್ಲೇಯರ್ಸ್ನ ನೋಡೋಕ್ಕೆ, ಕಣ್ಮುಂದೆ ನೋಡೋಕ್ಕೆ ಅಂತ ಹೋದ್ರು ಗುರು. ಇವಾಗ ಏನು ಗುರು ಆಯಿತು? ಅಪ್ಪ ಏನು ಹೇಳೋದಂತ ಗೊತ್ತಾಗ್ತಿಲ್ಲ ಗುರು. ಇದನ್ನ ಏನು ಏನು ಸಂಭ್ರಮ ಮಾಡೋಣ ಇವಾಗ? ಒಂದು ಕಪ್ಚುಕಿ ಆಗೋಯ್ತಲ್ಲ ಗುರು ಇವಾಗ ಇದು. ಇವಾಗ ಏನು ಸಂಭ್ರಮ ಇದು? ಏ ಆರ್ ಸಿ ಬಿ ಟ್ರೋಫಿ ಗೆದ್ರಂತೆ ಕಣೋ, ಮಾನೆ ಮಾರನೇ ದಿನನೇ ಹನ್ನೊಂದು ಜನ ಆ ಟ್ರೋ ಅಪ್ಪೆ ಅಪ್ಪೆ ಲಕ್ಷಾಂತರ ಜನ ಸೇರಿದ್ರು ಪೆರೇಡ್ ನೋಡೋಕ್ಕೆ ಅಂತ. ಯಾವ ಸಿ ಯಾವ ಒಂದು ಟೀಮ್ಗೂ ಆಗಬಾರ್ದಿತ್ತು ಗುರು ಇದು. ಆಗ ಯಾವ ಟೀಮ್ಗೂ ಆಗಬಾರ್ದು, ಸೀರಿಯಸ್ಲಿ ಆಗಬಾರ್ದು ಗುರು. ಈ ಥರ ಆಗ್ಬಿಡ್ತು ಅಂತೆಲ್ಲ ಆಡ್ಕೊತಾರೆ ಗುರು, ನಿಜ ಆಡ್ಕೊಂಡು ನಗ್ತಾರೆ. ಬೇಜಾರು ಮಾಡ್ಕೊಳ್ಳೋರು ಎಷ್ಟು ಜನ ಇಲ್ಲೋ ಗೊತ್ತಿಲ್ಲ. ಇದಂತೂ ಇದೊಂದು ಪರ್ಫೆಕ್ಟ್ ರೀಸನ್ ಸಿಕ್ಬಿಡ್ತು. ಥೂ ವಾಪ, ಅದು ಏನು ಅನ್ನೋದಂತ ನಿಜ ಗೊತ್ತಾಗ್ತಿಲ್ಲ ಗುರು. ಒಂದು ಪ್ರಾಪರ್ ಪ್ಲ್ಯಾನಿಂಗ್ ಇಲ್ಲ, ಒಂದು ನೀಟಾಗಿ ಒಂದು ಫಸ್ಟ್ ಆಫ್ ಆಲ್ ಗೋರ್ಮೆಂಟ್ ಸರಿ ಇಲ್ಲ ಗುರು, ಸೀರಿಯಸ್ಲಿ ಗೋರ್ಮೆಂಟ್ ಸರಿ ಇಲ್ಲ. ಅಷ್ಟು ಜನ ನಾವು ಹೋಗಿ ಡಿಸಪಾಯಿಂಟ್ಮೆಂಟ್ ಆಗ್ಬಿಟ್ಟು ಬಂದ್ವಿ, ಅಯ್ಯ ನೋಡೋಕ್ಕಾಗಿಲ್ಲ ಪೆರೇಡ್ ಅಂದ್ಬಿಟ್ಟು. ಪೆರೇಡ್ ಹಾಳಾಗಿ ಹೋಗ್ಲಪ್ಪ ಹೋಗ್ಲಿ. ಅಲ್ಲಿ ಒಳಗಡೆ ಅದು ಹನ್ನೊಂದು ಜನದ ಇವಾಗ ಅವ್ರ ಪರಿಸ್ಥಿತಿ ಏನು ಗುರು? ಅವ್ರೇನೋ ಬಂದ್ರಪ್ಪ, ಪ್ಲೇಯರ್ಸ್ ಎಲ್ಲ ಬಂದರು, ಟ್ರೋಫಿ ನೋಡಿದ್ರು, ಎಂಜಾಯ್ ಮಾಡಿದ್ರು, ಹೋದ್ರು. ಹತ್ತೇ ನಿಮಿಷ ಇದ್ದಿದ್ದು ಹತ್ತು ಹದಿನೈದು ನಿಮಿಷ ಅಷ್ಟೇ. ಆ ಸ್ಟೇಡಿಯಂ ಒಳಗಡೆನೂ ಬಿಟ್ಟರು, ಜನ ನೋಡ್ಕೊಂಡ್ರು, ಇವಾಗೆಲ್ಲ ಮನೆಗೆ ಹೋದ್ರು. ಇವಾಗ ಹನ್ನೊಂದು ಜನದ ಗತಿ ಏನು ಗುರು? ಗೊತ್ತಾಗ್ತಿಲ್ಲಪ್ಪ ಏನು ಅನ್ನೋದು ಅಂತ ಸೀರಿಯಸ್ಲಿ. ಅದರಲ್ಲಿ ಆ ದೇವರಲ್ಲಿ ನಾನು ಬೇಡ್ಕೋತೀನಿ, ಅವ್ರ ಫ್ಯಾಮಿಲಿಗೆ ಅದನ್ನ ತಡ್ಕೊಳ್ಳೋ ಶಕ್ತಿ ಕೊಡಲಿ. ಸೀರಿಯಸ್ಲಿ ಇದೊಂದು ಎಕ್ಸಾಂಪಲ್ ಗುರು. ಈ ಥರ ಏನೋ ಒಂದೂ ಗೊತ್ತಿಲ್ಲ, ಏನು ಏನು ಅನ್ಬೇಕಂತಲೇ ಗೊತ್ತಾಗ್ತಿಲ್ಲ. ನಿಮ್ಗೇನು ಅನ್ಸುತ್ತೆ ಅಂತ ಕಮೆಂಟ್ ಸೆಕ್ಷನ್ ಕಮೆಂಟ್ ಮಾಡಿ. ಆ್ಯಂಡ್ ಯಾರ್ಯಾರು ಅಲ್ಲಿದ್ರಿ, ಅಲ್ಲಿದ್ದವ್ರು ನಿಮ್ಮ ಎಕ್ಸ್ಪೀರಿಯನ್ಸ್ ಏನಂತ ಏನ ಏನಾಯಿತು, ನಿಮ್ಮ ನಿಮ್ಗೇನು ಅನಿಸ್ತು ಅಂತ ಕಮೆಂಟ್ ಸೆಕ್ಷನ್ ಕಮೆಂಟ್ ಮಾಡಿ. ಸೀರಿಯಸ್ಲಿ ವೆರಿ ಹಾರಿಬಲ್ ಗುರು. Thank you.